Hi friends, welcome back to my YouTube channel. ಎಂಚೆಲ್ಲರ್ ಮಾತೆಲ್ಲ ಸೌಖ್ಯೆಲ್ಲರ್ ಬಂದೆ ನೀನು ಏರ್ಪುರಿನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದಿದ್ದಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಹೊಸ ವರ್ಷ ಬರ್ತೇನೆ. ನಮಕ್ ಮಾತ್ರ ಹೊಸ ವರ್ಷ, ನಮ್ಮ ಸಂಸ್ಕೃತಿದ ಪ್ರಕಾರ ಯುಗಾದಿಗೆ ಹೊಸ ವರ್ಷ ಅಂಡ ಕ್ಯಾಲೆಂಡರ್ದ ಪ್ರಕಾರ ಎಲ್ಲೆದ್ವಕ ಮಾತೆರೆಗ್ಲ ಹೊಸ ವರ್ಷ ಪಂದ ಪಂಡ ವರ್ಷದ ಫಸ್ಟ್ ಡೇ ಐತೆ ಎಲ್ಲ ಇದಕ್ಕೋಸ್ಕರ ಹೊಸ ವರ್ಷ ಹೊಸ ವರ್ಷ ಅಂದ. ಯಾನ್ ದೂರ ಪಿದಾಡ್ದನ ಸುರುಕು ಬಂದ್ಪೆ ದಾದ ಪಂಡ ಯಾನ್ ಪಾರ್ಟಿ ತುವರ ಪಿದಾಡ್ದನ ಐಟ್ಲ ಗಮ್ಮತ್ತು ದಾದ ಪಂಡ ವನಸ್ ಪೂರ ಆಯಿ ಬೊಕ್ಕ ಪಾರ್ಟಿ ಪಿದಾಡೊಂದಿಲ್ಲ. ಪಂಡ ಪಾರ್ಟಿಗ್ ಅವಳು ಪಾರ್ಟಿದ ಪಂಡ ಪಾರ್ಟಿ ಸೆಲೆಬ್ರೇಷನ್ ಪೂರ ಮಲ್ಪರತ್ ನ್ಯೂ ಇಯರ್ ಪೂರ ಖಾಲಿ ತೂವರ ಬೊಂಬಾಯಿಡ್ ಪೂರ ಗಮ್ಮತ್ ಇಪ್ಪುಂಡು ನ್ಯೂ ಇಯರ್ ಪೂರ ಪನ್ಪೆರತೆ. ಐಕೋಸ್ಕರ ಇನ್ ತೂವರ ಅಂತ ಪಿದಾಡ್ದನ ಅವಲ ಜಿಯನ್ನ ಪೊಪ್ಪನ ರಂದು ರಂದು ರಂದದ ಲೆತ್ತೊಂಪು ಅಂದಿಲ್ಲ. ದಾದ ಪಂಡ ಇನಿ ನ್ಯೂ ಇಯರ್ ದಪ್ಪ ಏಪಲತೆ ಹೆಚ್ಚೆಂಗ್ಲೆನ್ ಪಿದ ಲೆತ್ತೊಂಪು ಪೋಪುಜೇರು ಪಂಡ ಇನಿ ಗೊತ್ತುಂಡತೆ ಪಾರ್ಟಿ ಪಂಡೆ ಈನ ಪೂರ ಇಪ್ಪುಂಡು ಪಂದ್ ಅಂಚ ಅರೆಗ್ಲ ಸರಿ ಆಪುಜಿ ಎಂಕ್ಲೆನ್ ಲೆತ್ತೊಂಪಾರ ಅಂಡೆ ಯಾನ್ ಪಂಡ ನೆಟೇನೆ ಇನಿ ಕೈತಾಳ್ದಂಡಲ ಅವು ಇನ್ನಲ್ಲೇ ತೊಂಪೋಲೆ ಇಂದದೆ ಪಂಡ ಇಂಕ್ಲ ತೂವರುಂಡು ಈನ ಪೂರ ಇನಿ ಪಾರ್ಟಿ ಇಪ್ಪುಂಡು ಅತನ ಪಿದಾಯ್ಡ್ ಪೂರ ದಾದ ಪೂರ ಇಪ್ಪುಂಡು ಬಂದು ತೂವರ ಎಂಕಲ ಆಸೆ ಉಂಡು. ಅಂಚನೆ ನಿಕ್ಲೆಗ್ಲ ತೋಜಪಾಗ ಬಂದು ಪೋಯಿ ವರ್ಷ ಪೂರ ಎಂಕುಲು ನೆಟೇನೆ ಡ್ಯಾನ್ಸ್ ಬೊಕ್ಕ ಬಿರಿಯಾನಿ ಮಲ್ತ್ ಬಿರಿಯಾನಿ ಪೂರ ಕನಪ ತಿಂದಿತ್ತ. ಪೋಯಿ ವರ್ಷ ಜೀವನ ಪೊಪ್ಪ ಇದ್ದಿಜೇರು ಆರ್ ಪಿದ ಇತ್ತೇರು. ಪೋಯಿ ವರ್ಷ ಮಿಸ್ ಮಲ್ತೊಂದಿತ್ತಪ್ಪ ಜಿಯನ್ನ ಪೊಪ್ಪನ ಕೆಲಸದ ಒಂದೆಟ್ಟು ಬಿದಾಯ ಪೋದಿತ್ತೇರತ್ತೆ. ಅಂಚ ಅಯ್ಯನ್ನ ಜಿಯನ್ನ ಮಾತ್ರ ಇತ್ತ ಇಲ್ಲಾಡು. ಈ ವರ್ಷ ಅಂಕಲ್ ನೋಟುಲ್ಲೇರು. ಅಂಚ ಹೊಸ ವರ್ಷ ಬಂದಿಲ್ಲ ಅಲ್ಲಿ ಸೆಲೆಬ್ರೇಷನ್ ಇಂಚ ಪೂರ ದಾನ ಮಲ್ಪುಜ. ಮದ್ಮೆ ಬೊಕ್ಕ ಬರೋರೆ ಪಲ್ಲೋರ ಪಿದಾಯಿ ಪೋದು ವನಸ್ ಪೂರ ಮಲ್ತದ್ದು ಬೇಗ ಬರೊಂದಿತ್ತಾತೆ. ಪಂಡ ಮಸ್ತ್ ರಾತ್ರಿ ಪೂರ ಮಲ್ತೊಂದಿತ್ತಿಜ. ಐದೊಕ ಇಂಚ ಇಂಚ ಅಪ್ಪೋಗ ಅವಲ ಪೋಪುನ ಕಮ್ಮಿ ಮಲ್ತದೆ ಅದ ಪಂಡ ಸರಿ ಇತ್ತತೆ ರಾತ್ರಿ ಪೂರ ಪೋಪುನ ಬಂದಲೆ ತೊಂಪೊಂದಿತ್ತಿಜ್ಜೇರ್ ಅಂಚ ಜಿಯನ್ನ ಪೊಪ್ಪ ಇಕ್ ಬೊಕ್ಕ ತೂಕ ನಾನು ಲೇಟ್ ಮಲ್ಪುನು ಬೊಡ್ಚಿ. ಇದೇ ಪೋಯಿ ಬೊಕ್ಕ ಅಲ್ಪ ಏನ ಪೂರ ಆಪುಂಡು ಏನ ಕತೆ ಬಂದು ತೂವೊಂದು ಬರ್ಕ ಸುರುಕು. ಯಾನೊಂಜಿ ಊರು ಪಿದಾಡ್ದೆ ಪಿದಾಡ್ ಪಾರ್ಟಿ ತೂವರ ಪೋಂಡೆ ಎಂಕುಲು ಏನಾನಿನಿ ಪಾರ್ಟಿ ಪೂರ ಮುಗ್ಗಿ ಬೊಕ್ಕನಿಲೆ ತೊಂಪೋಪೇರ ಅಂದೆ ನನ್ನ ಗಂಡನೇ ತುಲಿ. ಎಕಡೆ ವೀಡಿಯೋ ಮಲ್ಪುನ 10:30 ಗಂಟೆ ಅಂದ್ 11 ಗಂಟೆ ಒಂಬತ್ತು ಇತ್ತಡೆ ಇತ್ತೆ ತುಲೆ 12 ಗಂಟೆಗೆ ನನ್ನ 3 ನಿಮಿಷ ಉಂಡು. Happy new year ಪಂದ್ಯ ಪೋಯಿಂದಿ ಅನ್ಕುಲ್ದೆನು ಅಕಲ ನನಲ ಆತಿಚಿ ಅಮ್ಮ ಮಗನ ತುಲೆ ಓಡೆ ಪೊನ್ನ ತೂವರ ಪೋಪು ನಿಕ್ಲೆಗ್ ರಡ್ಡ್ ಜನಕ್ಕೂ ಸೆಂಟು ವಾಡೊಂದು. ಆ ನ್ಯೂ ಇಯರ್ ಪಲ್ಲೆ, happy new year. ಎಂಕು ಪಿದೆ ಪೋಂದುಲ್ಲ 12 ಗಂಟೆಗೆ ಮಸ್ತ್ ಲೇಟ್ ಆಂಡ್. ಒಂಜಿ 2 5 ನಿಮಿಷ ತುಂಬೋತೊಂಡಲ ಆದಿತ್ತೆ ಎಂಕುಲು. ತೂಕ ಏ ಇನ್ನ ತಿಕ್ಕೊಂಡು ಮಲ್ಪರ. ಎಂಕು ಪಟಾಕಿ ಪೂರ ತೊಂದುಲ್ಲೆರ್ ಇತ್ತ ವೀಡಿಯೋ ಮಲ್ಪರ್ಲ ಒಂದು ಇಜ್ಜಿ ಪಂಡ ಬಿಲ್ಡಿಂಗ್ ಬಿಲ್ಡಿಂಗ್ ಪೂರ ಅಡ್ಡ ಉಂಡತೆ. ಐಕ್ಕೋಸ್ಕರ ತೂಕ ಏನ ಪೂರ ವೀಡಿಯೋ ಮಲ್ಪರ ಒಂಜಿ ಪಂಡ ಹೆಚ್ಚ ಜನಕ್ಕೂ ಫೋನ್ ಬರೊಂದುಲ್ಲೆರ್ ಇತ್ತೆ. ತುಲೆ ನೆಟೆ ಮೈನ್ ರೋಡ್ ಪೋಂದುಲ್ಲ ಎಂಕುಲು.
ಅಂಗಡಿ ಪೂರ ಬಂದಾತುಂಡು ಆಂಡ ಜನಕುಲು ಪೋಂದು ಬರೊಂದುಲ್ಲೆರ್ ಇಜ್ಜಿಂಡ ನೆಟ ಪಗೆಲ್ಡಂಡ ಏತ್ ರಶ್ ಇಪ್ಪುಂಡು. ದಾಲೆಜ್ಜಿ ಕೆಲವು ಜನ ಹೋಟೆಲ್ಗ್ ವನಸ್ ಗಡೆ ಪೂರ ಪೋಪೆರತೆ ಅಂಚಾನ ಅಂದೆ. ಕೆಲವು ಜನ ವನಸ್ ಪೂರ ಪೋದಿಪ್ಪೆರತೆ ಅಕುಲು ಪೂರ ಬರೊಂದುಲ್ಲೆರ್. ಕೆಲವು ಜನ ಕೇಕ್ದ ಅಂಗಡಿ ಉಲ್ಲೆರ್. ಮೂಲೊಂಜಿ ಪುಟ್ಟ ಅಂಗಡಿ ಚಾಲು ಉಂಟುದಲೆ. ಬೇಕರಿ ಪೂರ ಚಾಲು ಇಪ್ಪುಂಡು ರಾತ್ರೆ ಪೂರ. ಅಲ್ ಪೂರ ಲೈಟಿಂಗ್ ಪಾಡ್ದೇರ್ತಲೆ ಏತ್ ಉದ್ದ ಎಟ ಪೂರ ಉದ್ದ ಪಾಡ್ದೇರ್ ಲೈಟಿಂಗ್. ಅದೇ ಜಿ ಅನ್ನ ಸ್ಕೂಲ್ ದಡೆ ಮುಟ್ಟ ಪಾಡ್ದೇರ್ ಮೂಲು.
ಬಸ್ ಪೋಯಾ ಒಂದು ನಂಬರ್ ಒಂದು ನಂಬರ್ಗೆ ಬಸ್ ಬನ್ನಾಗ ರಿಕ್ಷಾ ಬರ್ತಾ.
ಎಂಕುಲು ಇತ್ತೆ ರಸ್ತೆಡ್ ಉದ್ದ ಪೋವೊಂದುಲ್ಲ. ಈ ಕಡೆ ಅತಿಗೆ ಒಂಜಿ ಕಡೆಟ್ ಪಂದಿತ್ತೇರು ನೆಟೆ ಒಂಜಿ ಹಾಲ್ ಕೊಂಡು ಅಲ್ಪ ಸೆಲೆಬ್ರೇಷನ್ ಪೂರ ಮಲ್ಪೇರು ಅಂದ್ ತುಕ ಉಲಾಯಿ ಪಾರ ತಿಕ್ಕಂಡ ಪೋಪುಂಡು. ಇಜ್ಜಿಂಡ ಪಿದಾಯಡ ಉಂತುದು ಬರಡತ್ತೆ ಪಂಡ ಪೋತು ಜತಿ ಇತ್ನೇಟ ಐಕೋಸ್ಕರ ಜನ ಪೋಪ ಇತ್ತಲಾಂಡ ಹೆಚ್ಚ ದೂರ ಪೋಪುಂಡು ಬೊರ್ಚಿ ಇಂದ್ ಕುಡೊಡ್ ಜನ ಪಿದಾಯಡ್ ಬರೊಂದುಲ್ಲೆರ್. ಅಂಚ ಖುಷಿ ಆಪುಂಡು ರಾತ್ರಿ ಒಂಜಿ ರೌಂಡ್ ಪೋರ. ಲೈಟಿಂಗ್ ಪೂರ ಇಪ್ಪುಂಡು ಅದೇ ತೂವರ ಖುಷಿ ಆಪುಂಡು. ಮುಲ್ತಲೆ ಪೂರ ಲೈಟಿಂಗ್ ಪಾಡ್ದೇರ್ ಮೂಲು.
ಮೂಲ ಹತ್ತು ಮಾರುದು ಮೂಲ ನಮಕ್ ಏರೆ.
ಮೂಲೊಂಜಿ ಕಡೆಟ್ ಪಾರ್ಟಿ ಆವೊಂದುಂಡು. ಇತ್ತೆ ಉಲಾಯಿ ಪೋರೆ ಎಡ್ಡೆ ಇಜ್ಜಿ ಎಂಕ್ಲೆಗ್, ಐಕೋಸ್ಕರ ಪಿರ ಬತ್ತ ಎಂಕುಲು. ಎಂಕುಲು ಮಾರ್ಗೊಡು ಉದ್ದ ನಡತೊಂದು ಪೋವೊಂದುಲ್ಲ. ಪಂಡ ರಿಕ್ಷಾಡ್ ಬತ್ತ 5 ನಂಬರ್ ಮುಟ್ಟ ಅಲ್ಪ ದಾಲ ಐನ ಪಾರ್ಟಿ ಅವು ಉಂದು ಮಲ್ಪುನ ವೀಡಿಯೋ ಮಲ್ಪರಂಡಲ ಆಪುಂಡ ಅಂದ್ ಲೆತೊಂದು ಬತ್ತೆರ್ ಪಾಪ. ಅಲ್ಪ ದಾಲೇಜ್ ಪೂರ ಬಂದೆ ಆತುಂಡು. ಅಲ್ಪ ಪೂರ ಅಂಜೋನಕುಲು ಮಸ್ತ್ ರಾಶಿ ಬೂರ್ದೆರ್. ಅಲ್ಪ ಉಂತರ್ಲ ಎಂಕ್ಲ ಪೋಡಿಗೆ ಆಂಡ್ ಹೆಚ್ಚ ಐಕೆ ಪಂಡ ಪೋಯಿ ನಮ ನಡತೊಂದು ಪೋಯಿ ತೂಕ ತಿಕ್ಕಂಡ ಅಲ್ಪ ಮಲ್ಪುಗ ಇಜ್ಜಿಂಡ ಸೀದಾ ಇಲ್ಲ ಪೋಯಿ ಪಂದ್. ಅವೇ ಬೊಂಬೈಡ್ ಪಾರ್ಟಿ ಪಾರ್ಟಿ ಪನ್ಪೆರ್ ಅಲ್ಲಿ ಉಂದುವೆ ಖಾಲಿ ಏನ ಪನ್ಪೆರ್ ಹೋಟೆಲ್ ವನಸ್ ಪೂರ ಮಲ್ಪೆರ್, ಡ್ರಿಂಕ್ಸ್ ಮಲ್ಪುನಕುಲು ಮಲ್ಪೆರ್, ಅಂಜೋಕುಲು ಪೂರ ಇಪ್ಪೆರ್ ಅಕುಲು ಪೂರ ಡ್ರಿಂಕ್ಸ್ ಪೂರ ಮಲ್ಪೆರ್. ಅಂಚ ಅದು ನ್ಯೂ ಇಯರ್ ದಪಗ ಹೆಚ್ಚ ಪಿದಯಿ ಬರ್ರ ಪೋಡಿಗೆ ಆಪುಂಡು.
ಪಂಡ ಎಂಚ ಇಪ್ಪೇರಂದು ಗೊತ್ತಿತ್ತಿಜ ಅಂಚ ಬರ್ತದೆ. ಎಂಕ್ ಒಂಥರ ಒಂದೊಂದು ಒಂಥರ ಪೊಡಿಗೆ ಪೊಡಿಗೆ ಆಪುಂಡು ಅಂಚ. ಅಂಡ ವೀಡಿಯೋ ಮಲ್ಪೊಡಿಪ್ಪುನ ಮಲ್ಪೊಡೆ ಆಪುಂಡು. ಐಕ್ಕೋಸ್ಕರ ಬತ್ತೀನಿ ಯಾನ್. ತೂಕ ನಿಕ್ಲೆಗ್ಲ ತೋಜಪ್ಪಾಗ ಆಂಡ ಎಂಕ್ ಗಾಡಿ ಬರೋಂ ಫೋನ್ ಬರೋಂ ಫೋನ್ ಪೂರ. ಅವಲೊಂದು ಕಡೆ ಒಂದುಂಟು ಡ್ಯಾನ್ಸ್. ಅವಲ ತೋಜ ಕಾರಡು. 12 ಗಂಟೆ ಕರೀಂಡ್. ಎಂಕಲ್ನ ನ್ಯೂ ಇಯರ್ ಪಾರ್ಟಿ ಮಾರ್ಗ ಉದ್ದ ನಡತ ಪೋಪುನ ಒಂದುಂಡು. ದಾದ ಪಂಡ ಅಲ್ಪ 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 ಪೊಲೀಸ್ ನಕ್ಲೆನ್ ಉಂತಾದೆರ್. ಒಂಜಿ ಮಾತ್ರ ಎಡ್ಡೆ ಮಲ್ತುದೆರ್. ಇಜ್ಜಿಂಡ ಲಡಾಯಿ ಆಪುನು ಗೊತ್ತಿತ್ತ. ಅದು ನ್ಯೂ ಇಯರ್ ಪೂರ ಏನೇನ ಪೂರ ಆಪುಂಡತೆ. ಅಂಚ ಅಲ್ಪ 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 ಒಂಜಿ ಪತ್ತು ಪತ್ತು ಜನ ಉಂತಾದೆರ್ ಅಂದತೆ. ಪೊಲೀಸ್ ನಕ್ಲೆನ್ ಪತ್ತು ಪತ್ತು ಜನ ಉಲ್ಲೆರ್ ಅಂದತೆ. ರಶ್ ಪೂರ ಇತ್ತಿನಲ್ಪ ಜನ ಉಂತಾದೆರ್. ಒಂಜಿ ಎಡ್ಡೆ ಮಲ್ತುದೆರ್. ಇಂಚನದಲ್ಲ ಟೊಮೊಟೊ ಕುಲ್ಲುದು ಜ್ಯೂಸ್ ಪರ್ಪುನು. ಅಪ್ಪ ಏನು ಅಲ್ಪುನು ಜಿಯಾನ? ನ್ಯೂ ಇಯರ್ದ ಪಾರ್ಟಿ ಏರ್ನ? ಒಂದು ನಿಮಿಷ. ನ್ಯೂ ಇಯರ್ ಪಾರ್ಟಿ ತೂದು ಬತ್ತನ. ಏರ್ಲ ಪಾರ್ಟಿ ಪೋಪುನು. ಯಾನ್ ನ್ಯೂ ಇಯರ್ ಪಾರ್ಟಿ ಎಂಚ ಆಪುಂಡು ತೂವರ ಪೋಯಿನಿ. ದಾಲ ಇಜ್ಜಿ ದಾಲ ದಾದ ಪಂಡ ಪರ್ಪುನ ತಿನ್ಪುನು ಬೊಕ್ಕ ಡ್ಯಾನ್ಸ್ ಅವ್ವೇ. ಅವ್ಲ ಹೆಚ್ಚದು ಏನಪ್ಪ ಪಂಡ ಹೋಟೆಲ್ ಪೂರ ಪೋಪೆರ್. ಹೋಟೆಲ್ಡ್ ಪೂರ ಎಂಜಾಯ್ ಮಲ್ಪುನಕುಲು ಪೂರ ಇಪ್ಪೆರ್, ಎಂಜಾಯ್ ಮಲ್ಪೆರತೆ ಕೆಲವು ಜನ. ಅಂಚ ಆಡೆ ಪೂರ ಪೋಪೆರ್. ದಾದನ ಯಾನ್ ರಸ್ತೆಡ್ ದಾಲ ಇಪ್ಪುನ ಅಂದ್. ಕೆಲವು ಕಡೆಟ್ ಪೂರ ಲೈಟಿಂಗ್ ಪೂರ ಪಾಡ್ದೆರ್. ಕೆಲವು ಕಡೆಟ್ ಏನಪ್ಪ ಪಂಡ ಬಿಲ್ಡಿಂಗ್ ಪೂರ ಏನಪ್ಪ ಪಂಡ ಅಲ್ಪ ಪೂರ ಜಾಗ ಇಪ್ಪುಂಡತೆ ಎದುರು. ಅಕುಲು ಪೂರ ಬಿಲ್ಡಿಂಗ್ ದ ಲೆಕ್ಕೊಡು ಪಾರ್ಟಿ ಪೂರ ದೀದಿಪ್ಪೆರ್ ದಾದನ. ಅಂಚ ಒಂಜಿ ಕಡೆಟ್ ಅಂಚ ಇತ್ತುಂಡ ಇಟ್ಟು ಅರ್ಧ ಮುಟ್ಟ ಪೋದು ಎಂಕುಲು ಪಿರ ಬತ್ತೆ. ಎಂಕ್ ಸರಿ ಆಯ್ಜಿ. ಅಲ್ಪ ಪೂರ ಡ್ಯಾನ್ಸ್ ಪೂರ ಮಲ್ತೊಂದಿತ್ತೆರ್. ಐಕ್ಕೋಸ್ಕರ ಎಂಕುಲು ದಾದ ಮಲ್ತ ಪಂಡ ಪೋದು ಎಡ್ಡೆಡ್ ಒಂಜಿ ಐಸ್ ಕ್ರೀಮ್ ಪೂರ ತಿಂದಿದ್ದು ಬತ್ತ. ಯಾನ್ಲ ಜಿಯಾನ್ಲ ಜಿಯನ್ನ ಪೊಪ್ಪ ತಿನ್ಪುಜೆರ್, ಅರೆಗ್ ಇಷ್ಟ ಇಜ್ಜಿಗೆ. ಐಕ್ಕೋಸ್ಕರ ಎಂಕುಲು ರಡ್ಡ್ ಜನ ತಿಂದೆ. ಯಾನ್ ವೀಡಿಯೋ ಮಲ್ಪರೆ ಎಂಕ್ ಒಂಥರ ಆಂಡಲ್ಪ. ದಾದ ಪಂಡ ಮಸ್ತ್ ಜನ ಇತ್ತೆರ್ ಐಕ್ಕೋಸ್ಕರ. ಬೊಕ್ಕ ಆಂಡ್ ಈ ವರ್ಷದ ಶುರು. ಮಾತೆರೆಗ್ಲ ಹೊಸ ವರ್ಷದ ಶುಭಾಶಯ. ನಮಕ್ ಯುಗಾದಿಗಿಂದ ಕಡೆ ಪಂಡೆ ಆಂಡಲ ಯಾನ್ ಪನ್ಪುನ ಪನೊಡತೆ. ಹೊಸ ವರ್ಷದ ಶುಭಾಶಯ. ನಿಕುಲು ಎನ್ನಿನ ಪೂರ ಎಡ್ಡೆ ಕೆಲಸ ಆವಡ್. ದೇವೇರ್ ನಿಕ್ಲೆಗ್ ಆಯುಷ್ಯ, ಆರೋಗ್ಯ, ಸುಖ ಸುಖ ಶಾಂತಿ ನೆಮ್ಮದಿ ಮಾತ ನಿಕ್ಲೆ ದೇವೆರ್ ಕೊರಡ್. ಅಂಚನೆ ಎಂಕ್ಲೆಗ್ಲ ಕೊರಡ್. ನಿಕುಲು ಎಂಕ್ಲೆಗ್ ಆಶೀರ್ವಾದ ಮಲ್ಪುಲೆ. ಎಂಕ್ಲೆನ ಫ್ಯಾಮಿಲಿಗೆ ನಿಕ್ಲೆನ ಆಶೀರ್ವಾದ ಇಪ್ಪಡ್. ಬೊಕ ಯಾನ್ ಎನ್ನಿನಲ ಯಾನ್ ಏನ ಲೈಫ್ ಎನ್ನೊಂದುಲ್ಲೆ ಅವು ಆವಡ್ ಪಂದ್ ನಿಕುಲ್ಲ ಆಶೀರ್ವಾದ ಮಲ್ಪುಲೆ. ತೂವೊಡು, 2025 ಒಂಚೂರು ದಾದಂಡಲ ಚೇಂಜ್ ಮಲ್ಪರ ಆಪುಂಡ ಕೆಲವು ಎನ್ನುದೆ. ತೂಕ, ಅವು ಆಪುಲೆಕ ನಿಕುಲು ಆಶೀರ್ವಾದ ಮಲ್ಪುಲೆ. ಅಪ್ಪು, happy new year ಪಲ್ಲೆ.
ಜನ ಕುಲೊಂದುಂಡು. ಅಂಚ ಆ ಫ್ರೆಂಡ್ಸ್, ಇನ್ನಿತ್ತ ವಿಡಿಯೋ ನೀಟಿಗೆ ಮುಗಿಪುಗ. ದಾದ ಪಂಡ ಆಂಡ್ 1 ಗಂಟೆ ಕರಿಯೊಂಬತ್ತೇನೆ, ನಿದ್ರೆಲ್ಲ ಬರೋದುಂಡು ಐಕ್ಕೋಸ್ಕರ. ಅಂಚ ಬಾಯ್ ಬಾಯ್.